ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಮತ್ತು ನನ್ನ ಮನೆಯ ಫ್ಯಾಮಿಲಿ ಅಂತಂದರೆ ನಾನು, ನನ್ನ ಯಜಮಾನ್ರು, ನನ್ನ ಅತ್ತೆ ಮಾವ, ನಮ್ಮ ಮನೆಯವರ ಅಕ್ಕ ಮತ್ತು ಭಾವ, ಹಾಗೆ ನಮ್ಮ ಮನೆಯವರ ಅಣ್ಣ ಅತ್ತಿಗೆ, ನಾವೆಲ್ಲ ಸೇರಿಕೊಂಡು ಅಯೋಧ್ಯೆ ಮತ್ತು ಕಾಶಿಗೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾವ ಟ್ರಾವೆಲ್ಸಿಗೆ ಹೋಗಬೇಕು ಅಂತ ನಾವು ವಿಚಾರ ಮಾಡಿದಾಗ ಸೆವೆನ್ ಸ್ಯಾಂಡ್ಸು ತುಂಬ ಚೆನ್ನಾಗಿದೆ ಅಂತ ಅಂದರು. ಅದಕ್ಕೋಸ್ಕರ ನಾವು ಸೆವೆನ್ ಸ್ಯಾಂಡ್ಸು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನಲ್ಲಿ ಬುಕ್ ಮಾಡಿಕೊಂಡು ನಾವು ಇವಾಗ ಬಂದಿದ್ದೀವಿ. ಇವತ್ತಿಂದ ನಮ್ಮ ಈ ಪ್ರಯಾಣ ಶುರುವಾಗಿದೆ. ಯಾವ ರೀತಿ ಆಯಿತು, ನಾವು ಏನೇನು ಮಾಡಿದ್ವಿ, ಎಲ್ಲೆಲ್ಲಿ ದರ್ಶನ ಮಾಡಿದ್ವಿ ಅನ್ನೋದನ್ನೆಲ್ಲ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ನಾವು ಅಯೋಧ್ಯೆ ಏರ್ಪೋರ್ಟಿಗೆ ಬಂದಿದ್ದೀವಿ. ಅಯೋಧ್ಯೆ ಏರ್ಪೋರ್ಟ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಕಡೆಯೂ ರಾಮನ ಎಷ್ಟೊಂದೆಲ್ಲ ವೈಭವೀಕರಣವನ್ನು ತೋರಿಸಿದ್ದಾರೆ ಅಂತ ನೀವೇನೇ ನೋಡ್ತಾ ಇರ್ಬೋದು. ರಾಮಾಯಣವನ್ನು ಪೂರ್ತಿಯಾಗಿ ನಾವು ಅಯೋಧ್ಯೆಯಲ್ಲಿ ಪೂರ್ತಿಯಾಗಿ ನೋಡ್ತಾನೆ ಹೋಗ್ಬೋದು, ಅಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ. ಹಾಗೆ ಈ ಏರ್ಪೋರ್ಟ್ನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂತಂದರೆ ಯಾವ ರೀತಿಯಲ್ಲಿ ರಾಮನ ದೇವಸ್ಥಾನದಲ್ಲಿ ಮಾಡಿದಾರೋ ಅದೇ ರೀತಿಯ ಆಕಾರದಲ್ಲೇ ಕೂಡ ಈ ಏರ್ಪೋರ್ಟನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕದಾದಂಥ ಏರ್ಪೋರ್ಟ್ ಆದ್ರೂ ಕೂಡ ತುಂಬ ಸುವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವಲ್ಲಿ ಏರ್ಪೋರ್ಟಿಂದ ಹೊರಗಡೆ ಬಂದ ತಕ್ಷಣ ಸೆವೆನ್ ಸ್ಯಾಂಡ್ಸ್ನವರು ನಮಗೆ ಎಷ್ಟೊಂದು ಚೆನ್ನಾಗಿ ಸ್ವಾಗತವನ್ನು ಮಾಡಿದರು ಅಂತ ನೀವೇನೇ ನೋಡ್ತಾ ಇರ್ಬೋದು. ಎಲ್ಲರಿಗೂ ಈ ಥರ ನೋಡಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ನಾವು ಅಲ್ಲಿ ಬರೋ ತನಕನೇ 1:30 ಆಗಿತ್ತು. ಹಾಗೆ ನಾವು ಹೋಟೆಲ್ಗೆ ಬಂದ್ವಿ. ಹೋಟೆಲಲ್ಲಿ ಊಟವನ್ನು ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿ ಊಟವನ್ನು ಕೂಡ ಕೊಟ್ಟಿದ್ದರು. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಂತರ ನಾವು ಅಯೋಧ್ಯೆಯ ದೇವಸ್ಥಾನಗಳಿಗೆಲ್ಲ ವಿಸಿಟನ್ನು ಕೊಡ್ತಾ ಬಂದ್ವಿ. ಯಾವ್ಯಾವ ದೇವಸ್ಥಾನಗಳನ್ನು ನೋಡಿದ್ವಿ, ಎಲ್ಲೆಲ್ಲಿ ಹೋದ್ವಿ ಅನ್ನೋದನ್ನು ಕೂಡ ನೀವು ಮುಂದಿನ ವಿಡಿಯೋಗಳಲ್ಲಿ ನೋಡಬಹುದು. ನೋಡಿ, ಇದು ನೋಡಿ ಏರ್ಪೋರ್ಟಿನ ಹೊರಗಡೆ ಕಾಣುವಂತಹ ದೃಶ್ಯ ನಿಮಗೆ ಎಷ್ಟೊಂದು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ನೋಡ್ಬೋದು.
ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರೋ ಅದಕ್ಕಿಂತ ತುಂಬಾ ಚೆನ್ನಾಗಿ ನಾವು ಟೂರ್ ಮಾಡ್ಕೊಡ್ತೀವಿ ಅಂತ ಹೇಳಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಕೊಡ್ತೀವಿ. ಓಕೆ, ನಾವು ಇಲ್ಲಿಂದ ಬಂದು 4 to 5 kilometers ಆಗುತ್ತೆ ಹೋಟೆಲ್. ಹೋಟೆಲ್ಗೆ ಹೋಗ್ತಿದ್ದಂಗೆ ಫುಡ್ ರೆಡಿ ಇದೆ, ಫುಡ್ಡನ್ನು ಊಟ ಮಾಡ್ಕೊಳ್ಳಿ. ಅದಾದ್ಮೇಲೆ ರೂಮ್ ಚೆಕ್ ಇನ್, ಚೆಕ್ ಇನ್ ಆದ್ಮೇಲೆ ಎಲ್ಲ ಫ್ರೆಶ್ ಆಗಿ ರೆಡಿಯಾಗಿ, ರೆಡಿ ಆದ ನಂತರ ರಾಮ್ಲಲ್ಲಾ ರಾಮ್ ಭಗವಾನ್ ಟೆಂಪಲ್ ಮಂದಿರವನ್ನ ದರ್ಶನಕ್ಕೆ ಹೋಗೋಣ. ಇಲ್ಲಿಂದ ಹೋಗಿ ಊಟ ಮಾಡಿ ಒಂದು ಹಾಫ್ ಅನ್ ಅವರ್ ರೂಮಲ್ಲೆಲ್ಲ ರೆಡಿಯಾಗಿ ರೂಮಲ್ಲೆಲ್ಲ ಕರೆಯಕ್ಕೆ ಕಳಿಸ್ತೀನಿ. ಅದಾದ ನಂತರ ಸರಯೂ ನದಿ, ಲತಾ ಮಂಗೇಶ್ಕರ್ ಚೌಕು, ಹನುಮಾನ್ ಟೆಂಪಲ್, ಅಲ್ಲಿಂದ ಕನಕ್ ಭವನ್, ದಶರಥ ಮಾಲ್, ದಶರಥ ಮಾಲ್ ಆದ್ಮೇಲೆ ರಾಮ ಮಂದಿರ. ಇಷ್ಟನ್ನು ನೋಡಿಕೊಂಡು ನಾವು ಈ ಪ್ರೋಗ್ರಾಮ್ ಅನ್ನು ಮುಗಿಸ್ಕೊಂಡು ಹೋಟೆಲ್ ರಿಟರ್ನಿಗೆ ಬರೋದ್ರೊಳಗೆ 9 to 10 ಆಗ್ಬೋದು. ನನ್ನ ಅಪ್ಸೈಡ್ ಡಿಪೆಂಡ್ ಅಪಾನ್ ನಿಮ್ಮ ಸ್ಪೀಡ್ ಎಷ್ಟಾಗುತ್ತೋ ಅಷ್ಟು ಟೈಮ್ ಅಂತ. ಎಲ್ಲ ಟೆಂಪಲ್ ಜಾಸ್ತಿ ಕ್ರೌಡ್ ಏನಿಲ್ಲ, ತುಂಬಾ ಚೆನ್ನಾಗಿದೆ, ಆರಾಮಾಗಿದೆ. ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಬರೋಣ. ಅದನ್ನ ರೂಲ್ಸ್ ರಿಸ್ಟ್ರಿಕ್ಷನ್ಸ್ ಏನಂತಂದ್ರೆ, ಮೊಬೈಲ್ ಕ್ಯಾಮ್ರಾ ತಗೊಂಬನ್ನಿ ನೀವು. ಈ ಈ ತರ ಬ್ಯಾಗ್ ಇದೆಯಲ್ವಾ, ಈ ತರ ದೊಡ್ಡ ಬ್ಯಾಗ್ ಅನ್ನು ತರಬೇಡಿ, ಆಯ್ತಾ? ಮೊಬೈಲ್, ಎಲೆಕ್ಟ್ರಾನಿಕ್ ವಾಚ್ ಯಾರಾದ್ರೂ ಇದ್ರೆ ಆ ಎಲೆಕ್ಟ್ರಾನಿಕ್ ವಾಚ್ ಅನ್ನ ನೀವು ರೂಮಲ್ಲೇ ಬಿಚ್ಚಿಟ್ಟು ಬನ್ನಿ. ದಯಮಾಡಿ ಎಲೆಕ್ಟ್ರಾನಿಕ್ ವಾಚ್ ತರಬೇಡಿ. ಬ್ಲೂಟೂತ್, ಎಲೆಕ್ಟ್ರಾನಿಕ್ ವಾಚ್, ಚಾರ್ಜರ್ ಇಷ್ಟನ್ನೇನು ತರಬೇಡಿ. ಮೊಬೈಲ್ ತಗೊಂಡ್ಬನ್ನಿ, ಫೋನ್ ತಗೊಂಬನ್ನಿ, ಮೊಬೈಲ್ ತಗೊಂಬನ್ನಿ. ಮನಿ ಪರ್ಸ್ ಚಿಕ್ಕದು, ಓಕೆ, ಆ ಸೈಜ್ ನಡೆಯುತ್ತೆ. ಆ ಸೈಜ್ ಇರುತ್ತಲ್ವ, ಆ ಸೈಜ್ ನಡೆಯುತ್ತೆ. ಅದರೊಳಗೆ ನೀವು ಮಿಸ್ ಆಗಿ ಎಲೆಕ್ಟ್ರಾನಿಕ್ ವಾಚ್ ಅದು ಇದು ಏನಾದ್ರು ಇಟ್ಟಿದ್ರೆ ಅದನ್ನೇ ಇಟ್ಟು ಬನ್ನಿ. ಮತ್ತೆ ನಮ್ ಸರ್ ಇರ್ತಾರೆ, ಆಮೇಲಿಂದ ಭರತ್, ಬಸವರಾಜು ಅವರು ಇರ್ತಾರೆ ಜೊತೆಗೆ. ನಾವು ಮೂರು ಜನ ನಿಮ್ಮ ಕಾರ್ಯಕ್ರಮವನ್ನು ನೀವು ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿ ನಡೆಸ್ಕೊಡ್ತೀವಿ. ನಮ್ಮ ಸಹಕಾರ, ನಾವು ಯಾತ್ರೆ ಮಾಡಬೇಕಾದ್ರೆ ಸಮಾಧಾನ ಮತ್ತು ಸಹಕಾರ ಇದೆಯಲ್ಲ, ಆ ಸಹಕಾರದ ಮುಂದೆ ಯಾರ್ದು ಬೆಲೆ.
ಹಾಗೆ ನಮಗೆ ಒಂದು ಒಳ್ಳೆ ಹೋಟೆಲ್ನಲ್ಲಿ ಕೂಡ ಸ್ಟೇ ಮಾಡಿದರು, 3 ಸ್ಟಾರ್ ಹೋಟೆಲ್ನಲ್ಲಿ. ತುಂಬ ಚೆನ್ನಾಗಿತ್ತು, ಫುಡ್ ಕೂಡ ಚೆನ್ನಾಗಿ ಇತ್ತು. ಅಲ್ಲೇ ಅವರ ಅಡುಗೆಯವರೇ ಊಟವನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆಯೇ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೊತೆ ಕನೆಕ್ಟ್ ಹಾಕ್ಕೊಂಡಿದ್ರೆ ನಾನು ಯಾವುದೇ ರೀತಿಯಾದಂಥ ವಿಡಿಯೋಗಳನ್ನು ಹಾಕಿದರೂ ಕೂಡ ನಿಮಗೆ ವಿಡಿಯೋಗಳು ತಕ್ಷಣ ರೀಚ್ ಆಗುತ್ತೆ. ನೋಡಿ, ಇವಾಗ ನಾವು ಅಯೋಧ್ಯೆಗೆ ಹೊರಟಿದ್ದೀವಿ. ನೆಕ್ಸ್ಟ್ ಏನಾಯಿತು ಅಂತ ಮುಂದಿನ.